ಇತ್ತೀಚಿನ ದಿನಗಳಲ್ಲಿ ಬುದ್ಧನ 'ಆನಾಪಾನಸತಿ' ಧ್ಯಾನವನ್ನು ಪರಿಚಯಿಸಿ ಈ ಕ್ಷೇತ್ರದಲ್ಲಿ ಹೆಚ್ಚಿನ ಸಾಧನೆಯ ಕನಸನ್ನು ಹೊತ್ತಿರುವ ಶ್ರೀಮತಿ ಸುಧಾ ಶೆಟ್ಟಿ ಅಂಕೋಲಾ ಇವರು World Wide Book Of Records ನಲ್ಲಿ ಹೆಸರನ್ನು ಪಡೆದು ಮತ್ತೊಂದು ಹೆಜ್ಜೆಯನ್ನಿರಿಸಿರುತ್ತಾರೆ.
ಭಾರತದಾದ್ಯಂತ ನಡೆಯುತ್ತಿರುವ ಈ ಧ್ಯಾನ ಮತ್ತು ಜ್ಞಾನ ಯಜ್ಞದಲ್ಲಿ ವಿನೂತನವಾಗಿ ವಿಶ್ವ ಚೈತನ್ಯ ಕ್ವಾಂಟಮ್ ಫೌಂಡೇಶನ್ ಬೆಂಗಳೂರು ಇವರು ಏರ್ಪಡಿಸಿದ ಪ್ರತಿಜಿ ಪ್ರಮೋದನೆಗಳು ವಿಷಯಾಧಾರಿತ 121 ತಾಸುಗಳ ಅಖಂಡ ಜ್ಞಾನದರ್ಶಿನಿ ಎಂಬ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಶ್ರೀಮತಿ ಸುಧಾ ಪ್ರಶಾಂತ ಶೆಟ್ಟಿ ಅಂಕೋಲದವರು ಮಹಾಭಾಗ್ಯ ಎಂಬ ವಿಷಯದ ಕುರಿತು ಬೋಧಿಸಿದರು. ಈ ಕುರಿತಂತೆ ಮಹಾ ಅನುಭವಿ ಬಸವಣ್ಣನವರು ಐಕ್ಯರಾದ ಕೂಡಲ ಸಂಗಮದ ಬಸವ ಮಂಟಪದಲ್ಲಿ ಜನವರಿ 26, 27, 28ರಂದು ನಡೆದ ಮಹಿಳಾ ಧ್ಯಾನ ಮಹಾಚಕ್ರ ಕಾರ್ಯಕ್ರಮದಲ್ಲಿ ಸುಮಾರು 500 ಧ್ಯಾನಿಗಳ ವೇದಾವಿಗಳ ಸಮ್ಮುಖದಲ್ಲಿ ಮಾಡಲಾದ ಪ್ರಶಸ್ತಿ ಪತ್ರ ಪ್ರದಾನ ಸಮಾರಂಭದಲ್ಲಿ ಶ್ರೀಮತಿ ಸುಧಾ ಶೆಟ್ಟಿ ಅವರು ಈ ಪ್ರಶಸ್ತಿಯನ್ನು ಮುಡಿಗೇರಿಸಿಕೊಂಡಿದ್ದಾರೆ. ಪ್ರಶಾಂತ್ ಶೆಟ್ಟಿ, ಸುಧಾ ಶೆಟ್ಟಿ ದಂಪತಿಗಳೊಂದಿಗೆ ಮಕ್ಕಳಾದ ದರ್ಶಿನಿ, ವರ್ಷಿಣಿ ಸೇರಿ ಸಂಗೀತದಲ್ಲಿ ವಿಶೇಷವಾಗಿ ಪ್ರತಿಭಾವಂತರಾದ ಇವರ ಕುಟುಂಬವೇ ಸಂಗೀತ ಕುಟುಂಬವೆಂದು ಈಗಾಗಲೇ ಹೆಸರು ಪಡೆದಿದ್ದು, ಇದೀಗ ಧ್ಯಾನದತ್ತಲೂ ಈ ಕುಟುಂಬ ಒಲವು ತೋರುತ್ತಿದೆ. ಸಮಾಜಕ್ಕೆ ಧ್ಯಾನದ ಮೂಲಕ ಸೇವೆಯನ್ನು ಸಲ್ಲಿಸಲು ತಾವು ಸದಾ ಸಿದ್ಧರಿದ್ದು, ಧ್ಯಾನಾಸಕ್ತರು ಯಾವುದೇ ಮಾಹಿತಿಗಳು ಬೇಕಾದಲ್ಲಿ ಸಂಪರ್ಕಿಸಬಹುದು ಎಂದು ಶೆಟ್ಟಿ ಕುಟುಂಬದವರು ಪ್ರಕಟಣೆಯಲ್ಲಿ ತಿಳಿಸಿರುತ್ತಾರೆ. Canara Plus News, Ankola.